ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಯಕ್ಷ ಬಾಲ ಪ್ರತಿಭೆ ಶ್ರೀವತ್ಸನಿಂದ ವಂಶವಾಹಿನಿ ಸರಣಿ ತಾಳಮದ್ದಳೆಯ ಮೂರನೇ ಕಾರ್ಯಕ್ರಮಕ್ಕೆ ಚಾಲನೆ. ಮಾರುತಿಪುರ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾಗಿ ಅವಿನಾಶ್, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಮೌಳಿಯಿಂದ ಅಭಿನಂದನೆ. ಬಿಜೆಪಿಯಿಂದ ನಗರಸಭೆ ಅಂಬೇಡ್ಕರ್ ಪ್ರತಿಮೆ ಬಳಿ ಸ್ವಚ್ಛತೆ, ಮಾಲಾರ್ಪಣೆ. ಸಾಗರ ಬಿಜೆಪಿ ನಗರ ಮಂಡಲ ಯುವ ಮೋರ್ಚಾ ಹಾಗೂ ಮಹಿಳಾ ಮೋರ್ಚಾ ವತಿಯಿಂದ ಮಂಗಳವಾರ ಬೆಳಗ್ಗೆ ನಗರಸಭೆ ಆವರಣದಲ್ಲಿ ಸ್ವಚ್ಛತೆ ಮಾಡಿ ಅಂಬೇಡ್ಕರ್ ಪ್ರತಿಮೆ ಹಾಗೂ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಯುವ ಮೋರ್ಚಾ ಅಧ್ಯಕ್ಷ ಪರಶುರಾಮ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಪ್ರೇಮಾ ಕಿರಣ್ ಸಿಂಗ್, ಸಾಗರ ನಗರಸಭಾ ಮಾಜಿ ಉಪಾಧ್ಯಕ್ಷ ವಿ ಮಹೇಶ್, ಜಿಲ್ಲಾ ಯುವ ಮೋರ್ಚಾ ಪ್ರಭಾರಿ ಸಂತೋಷ್ ಆರ್ ಶೇಟ್, ಜಿಲ್ಲಾ ಒಬಿಸಿ ಮೋರ್ಚಾ ಸಹ ಪ್ರಭಾರಿ ಶ್ರೀನಿವಾಸ್, ಜಿಲ್ಲಾ ಯುವ ಮೋರ್ಚಾ ವಿಶೇಷ ಆಹ್ವಾನಿತ ಸುಜಯ್ ಶೆಣೈ, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಗಾಯತ್ರಿ ಮಲ್ಲೇಶಪ್ಪ, ನಗರಸಭೆಯ ಸದಸ್ಯರು, ಯುವ ಮೋರ್ಚಾ ಪದಾಧಿಕಾರಿಗಳು, ಮಹಿಳಾ ಮೋರ್ಚಾ ಪದಾಧಿಕಾರಿಗಳು ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಹೊಸನಗರ ತಾಲೂಕು ಮಾರುತಿಪುರ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಅವಿನಾಶ್ ಅವಿರೋಧ ಆಯ್ಕೆಯಾಗಿದ್ದಾರೆ. ಆಂತರಿಕ ಒಡಂಬಡಿಕೆಯ ಹಿನ್ನೆಲೆಯಲ್ಲಿ ಇದುವರೆಗೆ ಉಪಾಧ್ಯಕ್ಷರಾಗಿದ್ದ ಶಂಕರ್ ಶೆಟ್ಟಿಯವರು ತಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ನೂತನ ಉಪಾಧ್ಯಕ್ಷ ಅವಿನಾಶ್ಗೆ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿಗೌಡ ಅಭಿನಂದಿಸಿದರು. ಪಂಚಾಯಿತಿ ಅಧ್ಯಕ್ಷ ದೀಪಿಕಾ ಕೃಷ್ಣ, ಮಾಜಿ ಅಧ್ಯಕ್ಷ ಎಚ್ ವಿ ಚಿದಂಬರ್, ಸದಸ್ಯರಾದ ಇಂದ್ರೇಶ್, ಜಿಎಂ ಪ್ರಕಾಶ್, ನಾರಾಯಣಪ್ಪ, ಚಂದ್ರಪ್ಪ, ಮುಖಂಡ ಎಸ್ ಕೆ ರಾಜಪ್ಪ, ನಾಜೀರ್ ಮತ್ತಿತರರು ಈ ವೇಳೆ ಹಾಜರಿದ್ದರು. ಕಲಿಕೆಯ ಹಂತದಲ್ಲಿ ಕುಟುಂಬ ಮತ್ತು ಸಹೃದಯರ ಪ್ರೋತ್ಸಾಹ ಇದ್ದಾಗ ನಮ್ಮಂಥ ಬಾಲ ಪ್ರತಿಭೆಗಳಿಗೆ ಸದಾ ಆಸಕ್ತಿ ಉಳಿಯುವುದಕ್ಕೆ ಸಾಧ್ಯವಾಗಲಿದೆ ಎಂದು ಯಕ್ಷ ಬಾಲ ಪ್ರತಿಭೆ ಶ್ರೀವತ್ಸ ಗುಡ್ಡೇದಿಂಬ ಅಭಿಪ್ರಾಯಪಟ್ಟರು. ಶ್ರೀನಗರದ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರಿಂದ ಸಂಯೋಜಿಸಲ್ಪಟ್ಟ ಮಹಿಮೆ ಶೀರ್ಷಿಕೆಯ ನವಪಾಕ್ಷಿಕ ತಾಳಮದ್ದಲೆ ಸರಣಿ ಕಾರ್ಯಕ್ರಮ ಉದ್ಘಾಟಿಸಿದ ಅವರು, ಕುಟುಂಬದ ಆಶೀರ್ವಾದ ಯಕ್ಷಗಾನದಲ್ಲಿ ಮುಂದುವರಿಯುವುದಕ್ಕೆ ಮತ್ತು ಹಿರಿಯ ಕಲಾವಿದರ ಉತ್ತೇಜನ ಕಲೆಯಲ್ಲಿ ಬೆಳೆಯುವುದಕ್ಕೆ ಕಾರಣವಾಯಿತು ಎಂದು ಅಭಿಪ್ರಾಯ ಹೇಳಿದರು. ಸಂಕರ್ತ ರಮೇಶ್ ಹೆಗಡೆ ಗುಂಡುಮನೆ ಮಾತನಾಡಿ, ಮುಂದಿನ ಪೀಳಿಗೆಗೆ ಕಲೆಯ ರುಚಿಯನ್ನು ತಿಳಿಸದೆ ಅವರನ್ನು ನಿರ್ಲಕ್ಷಿಸಿದರೆ ನಮಗೆ ಕಲಾಮಾತೆಯ ಕ್ಷಮೆ ಇರಲಾರದು. ಈ ಹಿನ್ನೆಲೆಯಲ್ಲಿ ನಿರಂತರ ಕಲಾ ಚಟುವಟಿಕೆ ಮತ್ತು ಅವಕಾಶ ಕಲ್ಪಿಸುವ ಮನೋಭಾವ ನಮ್ಮಲ್ಲಿ ರೂಢಿಯಾಗಬೇಕು ಎಂದು ತಿಳಿಸಿದರು. ಕಲಾವಿದರಾದ ಸೂರ್ಯನಾರಾಯಣ ಹೆಗಡೆ, ಪ್ರತೀಕ್ ವೆಂಕಟವಳ್ಳಿ, ಜಯಶ್ರೀ ಪ್ರಕಾಶ್ ಈ ಸಂದರ್ಭ ಹಾಜರಿದ್ದರು. ನಂತರ ರಮೇಶ್ ಹೆಗಡೆ ಗುಂಡುಮನೆ ರಚನೆಯ ಭರತ ಮಹಿಮೆ ಆಖ್ಯಾನದ ತಾಳಮದ್ದಲೆ ನಡೆಯಿತು. ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ ಗುಂಡುಮನೆ, ಸುಜನ್ ಹೆಗಡೆ ಗುಂಡುಮನೆ ಭಾಗವತರಾಗಿ ಮಂಜುನಾಥ್ ಗುಡ್ಡೇದಿಂಬ, ಗಣೇಶ್ ಮಣಗೋಡು ಹಾಗೂ ಶ್ರೀವತ್ಸ ಗುಡ್ಡೇದಿಂಬ ಮದ್ದಲೆ ಚಂಡೆ ಸಾಥ್ ನೀಡಿದರು. ಭರತನ ಪಾತ್ರದಲ್ಲಿ ಅರುಣ್ ಬೆಂಕಟವಳ್ಳಿ, ರಮೇಶ್ ಹೆಗಡೆ, ವಜ್ರಕೇತು ಪಾತ್ರದಲ್ಲಿ ರವಿಶಂಕರ್ ಭಟ್, ರಾಜದೂತನಾಗಿ ಅಶೋಕ್ ಕುಮಾರ್ ಹೆಗಡೆ, ಹೂಣನ ಪಾತ್ರದಲ್ಲಿ ಪ್ರತೀಕ್ ವೆಂಕಟವಳ್ಳಿ, ನಂದಳ ಆಗಿ ಜಯಶ್ರೀ ಪ್ರಕಾಶ್, ದೇವದೂತನಾಗಿ ಶ್ರೀಧರ ಹೆಗಡೆ ಭಾಗವಹಿಸಿದ್ದರು. ವಿದ್ವಾನ್ ಜನಾರ್ದನ್ ಧ್ವನಿ ಬೆಳಕು ಸಹಕಾರ ನೀಡಿದ್ದರು.
ಪೀಠಯತಗೆ ಪೇಟಯತಗೆ ಪೀಠಯತಗೆ ಪೇಟಯತಗೆ ಕೂಟದಲ್ಲಿ ಇನ್ನಿರುವುದೇ ಕೂಟದಲ್ಲಿ ಇನ್ನಿರುವುದೇ ಕೂಟದಲ್ಲಿ ಇರುವುದೇ ತಗೆ ಇರುವುದೇ ತಗೆ.
ಕಾಟಗಳೆವೆನು ಬಿದ್ದು ಪೊರಡುತ್ತ, ಕಾಟಗಳೆವೆನು ಬಿದ್ದು ಪೊರಡುತ್ತ ದಾಟಿ ಸೇರುವೆ ಕಾನನ, ದಾಟಿ ಸೇರುವೆ ಕಾನನ.
ಕಾಟಗಳೆವೆನು ಬಿದ್ದು ಕೊರಡು ದಾಟಿ ಸೇರುವೆ ಕಾನನ, ಸೇರುವೆ ಕಾನನ. ಜನರೇ ನಿಷ್ಠೆಯಿರಲಿ ಆ. ಸುಗುಣ ಶ್ಯಾಮಲೆ ನಂದಳು ಆ ಸುಗುಣ ಶ್ಯಾಮಲೆ ನಂದಳು ಸುಗುಣೆ ಶ್ಯಾಮಲೆ ನಂದಳು ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಬಂದಳು ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಬಂದಳು.
ತುಗುಡ
ನಲಿದಳು ನಲಿದಳು.
ದುಗುಡ ಮಾತವನ್ನು ತೋಳುತ್ತಾಕ್ಷಣ ಮುಗುದ ಭಾವ ಮುಗುದ ಭಾವ ಮುಗುದ ಭಾವದಿ ನಲಿದಳು. ದುಗುಡ ಮಾತವನ್ನು ತೋಳುತ್ತಾಕ್ಷಣ ಮುಗುದ ಭಾವದಿಗೆ ನಲಿದಳು. ಆ ಬಂದಳು.
ಕಾಲದಲ್ಲಿ ಈ ಸಂಖ್ಯೆಯ ಅಶ್ವಮೇಧ ಯಾಗಗಳನ್ನು ನಡೆಸಿದವರಿಲ್ಲ. ಇವರು ಹೇಳುವಾಗ ವಿಶ್ವಾದ್ಯಂತ ವಿಶ್ವಂಭರೆಯೂ ಮೆಚ್ಚುವ ಹಾಗೆ, ವಿಶ್ವಂಭರನೂ.
ನಮಸ್ಕಾರ.